ಎಲ್ಲರಿಗೂ ನಮಸ್ಕಾರ ನಾನು ಮಹೇಶ್ ಲಕ್ಷ್ಮಣ್ ಕೂಲಿ ಅಂತ ಕಾರ್ಮಿಕ ಅಧಿಕಾರಿ ಬೀದರ್ ಬೀದರ್ ಕಾರ್ಮಿಕ ಇಲಾಖೆಯಲ್ಲಿ ಅಸಂಘಟಿತ ಕಾರ್ಮಿಕರಿಗೆ ಹಲವು ಕಲ್ಯಾಣ ಯೋಜನೆಗಳಿತ್ತು ಕಲ್ಯಾಣ ಯೋಜನೆಗಳನ್ನು ಜಾರಿಗೊಳಿಸ್ತಾ ಇದ್ದೀವಿ ಈ ಅಸಂಘಟಿತ ಕಾರ್ಮಿಕರ ಒಂದು ಕಲ್ಯಾಣ ಯೋಜನೆಗಾಗಿ ಮೂರು ನಮ್ಮಲ್ಲಿ ಮಂಡಳಿಗಳಿದೆ ಮೊದಲನೇದಾಗಿ ಕರ್ನಾಟಕ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿ ಈ ಮಂಡಳಿ ಕಟ್ಟಡ ಕಾರ್ಮಿಕರನ್ನು ನೋಂದಾಯಿಸಿ ಅವರಿಗೆ ಸೌಲಭ್ಯಗಳನ್ನು ನೀಡುತ್ತದೆ ಇದರಲ್ಲಿ ಒಂದು ಒಂದು ವರ್ಷದಲ್ಲಿ ಅಂದರೆ ಮುನ್ನೂರ ಅರವತ್ತೈದು ದಿವಸದಲ್ಲಿ ಯಾರು ತೊಂಬತ್ತು ದಿವಸ ಕೆಲಸ ನಿರ್ವಹಿಸುತ್ತಾರೆ ಅಂತಹ ಕಟ್ಟಡ ಕಾರ್ಮಿಕ ಅಂದರೆ ಕಟ್ಟಡ ಸಂಬಂಧಿಸಿದ ಕೆಲಸಗಳಲ್ಲಿ ಯಾರು ತೊಂಬತ್ತು ದಿವಸ ಕೆಲಸವನ್ನು ನಿರ್ವಹಿಸುತ್ತಾರೆ ಅಂಥವ್ರನ್ನ ಕಟ್ಟಡ ಕಾರ್ಮಿಕರಂತ ನಾವು ಗುರುತು ಗುರುತು ಮಾಡಿ ಅವರನ್ನು ನೋಂದಾಯಿಸ್ತೀವಿ ನೋಂದಣಿ ಮಾಡಬೇಕಂದ್ರೆ ಅವರು ತೊಂಬತ್ತು ದಿವಸ ಒಂದು ವರ್ಷದಲ್ಲಿ ಕೆಲಸ ಮಾಡಿರಬೇಕು ಕಟ್ಟಡ ಸಂಬಂಧಿಸಿದ ಕೆಲಸ ಅಂದರೆ ತಾವು ನೋಡ್ಬೋದು ಒಂದು ಮನೆಯಲ್ಲಿ ಕಟ್ಟಬೇಕಾದ್ರೆ ಪಾಯ ಇರ್ಬೋದು ಟೈಲ್ಸ್ ಕೆಲಸ ಮಾಡ್ಬೋದು ಸೆಂಟ್ರಿಂಗ್ ಕೆಲಸ ಮಾಡ್ತಿರ್ಬೋದು ಪ್ಲಂಬಿಂಗ್ ಕೆಲಸ ಮಾಡ್ತಿರ್ಬೋದು ಕಾರ್ಪೆಂಟ್ರಿ ಕೆಲಸ ಆಗ್ಬೋದು ಪೇಂಟಿಂಗ್ ಕೆಲಸ ಮಾಡ್ತಿರ್ಬೋದು ಅದೇ ರೀತಿ ಸೆಂಟ್ರಿಂಗ್ ಇರ್ಬೋದು ಬಾರ್ಗನಿಂಗ್ ಇರ್ಬೋದು ಸೊ ಈ ಥರ ಹತ್ತು ಹಲವು ಕಟ್ಟಡಕ್ಕೆ ಸಂಬಂಧಿಸಿದ ಏನು ಕೆಲಸ ಮಾಡ್ತಿರ್ತಾರೆ ಇನ್ಕ್ಲೂಡಿಂಗ್ ಮನೆಯ ಬಾಗಿಲ ಕೆಲಸ ಮಾಡ್ತಿರ್ತಾರೆ ಅಂಥವ್ರನ್ನ ನೋಂದಣಿ ಮಾಡ್ತೀವಿ ನೋಂದಣಿ ಮಾಡಿದ ಮೇಲೆ ಅವ್ರಿಗೇನಿದೆ ಕನಿಷ್ಠ ದಾಖಲೆಗಳನ್ನು ತೊಗೋತೀವಿ ಆಧಾರ್ ಕಾರ್ಡ್ ಇರ್ಬೋದು ಬ್ಯಾಂಕ್ ಪಾಸ್ಬುಕ್ ಇರ್ಬೋದು ಒ ಟಿ ಪಿ ಬೇಕಾಗ್ತದೆ ಕುಟುಂಬ ಸದಸ್ಯರ ವಿವರ ಈ ರೀತಿ ಒಂದು ಸತಿ ನೋಂದಣಿ ಆದಮೇಲೆ ಅವರು ಸೌಲಭ್ಯಗಳಿಗೆ ಅರ್ಜಿ ಸಲ್ಲಿಸಬೇಕಾಗತ್ತೆ ಅಂದರೆ ಘಟನೆ ಸಂಭವಿಸಿದ ಮೇಲೆ ಉದಾಹರಣೆಗೆ ಈಗ ಒಂದು ಕಟ್ಟಡ ಕಾರ್ಮಿಕ ನೋಂದಣಿ ಆದರೆ ಒಂದು ವರ್ಷ ನೋಂದಣಿ ಆದ ಒಂದು ವರ್ಷದ ಮೇಲೆ ಅವರಿಗೆ ಮದುವೆ ಸೌಲಭ್ಯನೂ ಅರವತ್ತು ಸಾವಿರ ರೂಪಾಯಿ ಮಂಡಳಿ ನೀಡುತ್ತದೆ ಆ ಮನೆ ನೀಡಬೇಕಾದ್ರೆ ಅವರು ಮದುವೆ ಆದ ನಂತರ ಒಂದು ವರ್ಷ ಆದರೆ ಮದುವೆ ಆದರೆ ಅವರಿಗೆ ಅಥವಾ ಅವರ ಇಬ್ಬರ ಮೊದಲ ಮಕ್ಕಳಿಗೆ ಮದುವೆ ಆದರೆ ಅವರು ಆನ್ಲೈನ್ ಆನ್ಲೈನ್ ಹೋಗಿ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸ್ಬೋದು ಅದೇ ಬ್ಯಾಂಕ್ ಪಾಸ್ಬುಕ್ಕು ಆಧಾರ್ ಕಾರ್ಡು ಒ ಟಿ ಪಿ ಅವರು ಮನೆ ಬದಿಯನ್ನು ನೋಂದಣಿ ಸಬ್ ರಿಜಿಸ್ಟರಿ ನೋಂದಣಿ ಮಾಡೋಕ್ಕಾಗತ್ತೆ ಸೊ ಈ ಎಲ್ಲ ದಾಖಲೆಗಳನ್ನು ಆನ್ಲೈನ್ ಮೂಲಕ ಸಲ್ಲಿಸಿದರೆ ಅದನ್ನು ಸ ಪರಿಶೀಲನೆ ಮಾಡಿ ಕಟ್ಟಡ ಕಾರ್ಮಿಕರಾಗಿದ್ದರೆ ಅವರಿಗೆ ಅರವತ್ತು ಸಾವಿರ ರೂಪಾಯಿ ಮಂಜೂರು ಮಾಡ್ತೀವಿ ಅದೇ ರೀತಿ ಮಕ್ಕಳಿಗೆ ಸ್ಕಾಲರ್ಶಿಪ್ ಇದೆ ಒಂದನೇ ತರಗತಿಯಿಂದ ಹಿಡಿದು ಪೋಸ್ಟ್ ಗ್ರ್ಯಾಜುಯೇಷನ್ ಡಿಗ್ರಿ ವರೆಗೂ ಸಹಿತ ಹನ್ನೊಂದು ನೂರು ರೂಪಾಯಿಂದ ಹಿಡಿದು ಲೆವೆನ್ ತೌಸಂಡ್ವರೆಗೆ ಸ್ಕಾಲರ್ಶಿಪ್ ಅಶಿಷ್ಯ ವೇತನ ಅಂತಲೇ ಹೇಳ್ತೀವಿ ಅದು ಸಹಿತ ಕಟ್ ಮಂಡಳಿಯಿಂದ ನೀಡ್ತಾರೆ ಅದ್ರ ಜೊತೆಗೆ ವೈದ್ಯಕೀಯ ಪ್ರಮುಖ ವೈದ್ಯಕೀಯ ಅಂತ ಯಾವ ಯೋಜನೆಗಳಿದೆ ಪ್ರಮುಖ ವೈದ್ಯಕೀಯ ಅಂದರೆ ಕಟ್ಟಡ ಕಾರ್ಮಿಕ ಮತ್ತು ಅವರ ಅವಲಂಬಿತರಿಗೆ ಇಪ್ಪತ್ತು ಸಾವಿರವರೆಗೆ ಏನಾದರೂ ಚಿಕಿತ್ಸೆ ಪಡ್ಕೊಂಡಿದ್ರೆ ಅದು ಇಪ್ಪತ್ತು ಸಾವಿರ ರೂಪಾಯಿ ನೀಡ್ತೀವಿ ಮ್ಯಾಕ್ಸಿಮಮ್ ಅದು ಇಪ್ಪತ್ತು ಗರಿಷ್ಠ ಇದೆ ಪ್ರಮುಖ ವೈದ್ಯಕೀಯದಲ್ಲಿ ಎರಡು ಲಕ್ಷದವರೆಗೆ ನಾವು ಶಾಸ ಚಿಕಿತ್ಸೆ ಏನಾದರೂ ಮಾಡ್ಕೊಂಡಿದ್ರೆ ಪರಿಹಾರ ನೀಡ್ತೀವಿ ಉದರ್ಣೆಗೆ ಹಾರ್ಟೇಹ ಅದು ಹೃದಯ ಚಿಕಿತ್ಸೆ ಇರ್ಬೋದು ಕಿಡ್ನಿದಿರ್ಬೋದು ಏನಾದರೂ ಆಕ್ಸಿಡೆಂಟ್ ಆಗಿದ್ದರೆ ಸರ್ಜರಿ ಒಳಪಟ್ಟಿರ್ಬೋದು ಸೊ ಬೇರೆ ಬೇರೆ ಏನು ಚಿಕಿತ್ಸೆ ಇದೆ ಸುಮಾರು ಪಟ್ಟಿ ಇದೆ ಸೊ ಅಂತ ಚಿಕಿತ್ಸೆ ಪಡ್ಕೊಂಡ್ರೆ ಎರಡು ಲಕ್ಷದವರೆಗೆ ಅವರಿಗೆ ಪ್ರಮುಖ ವೈದ್ಯಕೀಯ ಪರಿಹಾರ ಸಿಗ್ತದೆ ಸೊ ಇದರಲ್ಲಿ ಏನೇ ಒಂದು ಇದೇನೆಂದರೆ ಚಿಕಿತ್ಸೆ ಪಡೆದುಕೊಂಡಂತಹ ಆಸ್ಪತ್ರೆ ಅದು ಗೌರ್ಮೆಂಟ್ ಎಂ ಹಾಸ್ಪಿಟಲ್ ಇರಬೇಕಾಗತ್ತೆ ಸೊ ಬೇರೆ ಹಾಸ್ಪಿಟಲ್ ಎಂ ಲಿಸ್ಟ್ ಎಲ್ ಲೀಸ್ಟ್ ಬೇರೆ ಹಾಸ್ಪಿಟಲ್ ಇದ್ರೆ ನಾವು ಅದಕ್ಕೆ ಮಂಜೂರು ಮಾಡಲಿಕ್ಕೆ ಅವಕಾಶ ಇರುವುದಿಲ್ಲ ಅದೇ ರೀತಿ ಮರಣ ಪರಿಹಾರ ಇದೆ ಸ್ವಾಭಾವಿಕ ಮರಣ ಆದರೆ ಎಪ್ಪತ್ನಾಲ್ಕು ಸಾವಿರ ರೂಪಾಯಿ ಕೊಡ್ತಾರೆ ಅಪಘಾತ ಪರನ ಪರಿಹಾರ ಅಪಘಾತ ಆದರೆ ಐದು ಲಕ್ಷದವರೆಗೆ ಪರಿಹಾರ ನೀಡ್ತಾರೆ ಈ ಮರಣ ಮತ್ತು ಪಿಂಚಣಿ ಸೌಲಭ್ಯಕ್ಕೆ ಸಂಬಂಧಿಸಿದಂತೆ ಮಾನ್ಯ ಸಹಾಯಕ ಕಾರ್ಮಿಕ ಆಯುಕ್ತರು ಮಂಜೂರಾದ ಅಧಿಕಾರಿಗಳಾಗ್ತಿ ಆಗಿರ್ತಾರೆ ಉಳಿದ ಸೌಲಭ್ಯಗಳಿಗೆ ಕಾರ್ಮಿಕ ಅಧಿಕಾರಿಗಳು ಮಂಜೂರಾತಿ ಅಧಿಕಾರಿಗಳಾಗಿರ್ತಾರೆ ಅದೇ ರೀತಿ ಪಿಂಚಣಿ ಇದೆ ಪಿಂಚಣಿಯಲ್ಲಿ ಏನು ಕನಿಷ್ಠ ಮೂರು ವರ್ಷ ಸೇವೆ ಸಲ್ಲಿಸಿ ಅರವತ್ತು ವರ್ಷ ತುಂಬಿದ ಕಟ್ಟಡ ಕಾರ್ಮಿಕರು ಅರ್ಜಿ ಸಲ್ಲಿಸಿದರೆ ಅವರಿಗೆ ಕನಿಷ್ಠ ಮೂರು ಸಾವಿರ ರೂಪಾಯಿ ಪಿಂಚಣಿಯನ್ನು ನಮ್ಮ ಮಂಡಳಿಯಿಂದ ನೀಡ್ತೀವಿ ಸೊ ಶಾಶ್ವತ ದುರ್ಬಲತೆ ಪರಿಹಾರದ ಆಧಾರದ ಮೇಲೆ ಸಹಿತ ಪಿಂಚಣಿ ಸಿಗುತ್ತೆ ಸೊ ಅದು ಸಂಬಂಧಪಟ್ಟ ಇಲಾಖೆಯಿಂದ ಅವರು ಎಷ್ಟು ಪ್ರತಿಶತ ಅಂಗವಿಕಲರಿದ್ದಾರೆ ಅದರ ಮೇಲೆ ಎಕ್ಸ್ಗ್ರೇಷಿಯನ್ನು ಸಹಿತ ಅವರು ಅಪ್ಲೈ ಮಾಡ್ಬೋದು ಎಕ್ಸ್ಗ್ರೇಷಿಯಾ ಅಂದರೆ ಪರ್ಸೆಂಟೇಜ್ ಆಧಾರಿತವಾಗಿ ಅವರಿಗೆ ಒಂದು ಬಾರಿಯ ಏನು ಶಾಶ್ವತ ದುರ್ಬಲತೆ ಪರಿಹಾರವನ್ನು ಮಾನ್ಯ ಸಹ ಕಾರ್ಮಿಕ ಆಯುಕ್ತರು ಮಂಜೂರು ಮಾಡ್ತಾರೆ ಇದಿಷ್ಟು ಕಟ್ಟಡ ಕಾರ್ಮಿಕರಿಗೆ ಸಂಬಂಧಿಸಿದ ಯೋಜನೆ ಆಗಿದೆ ಅದೇ ರೀತಿ ಇತ್ತೀಚೆಗೆ ನಾವು ಹೆಚ್ಚಿನ ಒಂದು ಸೌಲಭ್ಯಗಳನ್ನ ಅಸಂಘಟಿತ ವಲಯದಿಂದ ಅಂದ್ರೆ ಕರ್ನಾಟಕ ರಾಜ್ಯ ಅಸಂಘಟಿತ ಕಾರ್ಮಿಕರ ಸಾಮಾಜಿಕ ಭದ್ರತಾ ಮಂಡಳಿ ಅಂತೇಳಿ ಈ ಮಂಡಳಿಯಿಂದ ಸಾಕಷ್ಟು ಅಸಂಘಟಿತ ಕಾರ್ಮಿಕರಿಗೆ ಸಹಿತ ಯೋಜನೆಗಳನ್ನ ಅಹ್ ತರ್ತಾ ಇದ್ವಿ ಈ ಮುಂಚೆ ಅಮೆರಿಕ ಸಹಾಯಸ್ಥ ಯೋಜನೆ ಅಂತಿತ್ತು ಇದರಲ್ಲಿ ಸುಮಾರು ಹನ್ನೊಂದು ವರ್ಗಗಳಿಗೆ ನೋಂದಣಿ ಮಾಡ್ತಾಯಿದ್ವಿ ಅದು ಈಗ ತಿದ್ದುಪಡಿಯಾಗಿ ಸುಮಾರು ನಾವು ಇಪ್ಪತ್ತ್ಮೂರು ವರ್ಗಗಳಿಗೆ ಟ್ವೆಂಟಿ ತ್ರೀ ಸೆಕ್ಟರ್ಸ್ಗೆ ಏನಂತೀವಿ ಅವ್ರಿಗೆ ನೋಂದಣಿ ಮಾಡಿ ಅವರಿಗೆ ಪರಿಹಾರ ಕೊಡಲಿಕ್ಕೆ ಅವಕಾಶ ಇದೆ ಈ ಹಿಂದೆ ಯಾವುದೇ ಸೌಲಭ್ಯ ಇರಲಿಲ್ಲ ಈಗ ಒಂದು ಇತ್ತೀಚೆಗೆ ಅಂದರೆ ಒಂದು ಎರಡು ಮೂರು ತಿಂಗಳಿಂದ ಇದು ಜಿಯೋ ಪಾಸ್ ಆಗಿರೋದು ಸೊ ಈಗ ಅಂಬರ್ಕ ಸಹಾಯ ಯೋಜನೆಯಡಿ ಏನಿದೆ ಸುಮಾರು ಬಟ್ಟಿ ಕಾರ್ಮಿಕರಿರ್ಬೋದು ಇದು ಇರ್ಬೋದು ಮೆಕ್ಯಾನಿಕ್ ಇರ್ಬೋದು ಅಮಾಲ್ ಇರ್ಬೋದು ಚಿಂದಾಯ ಇರ್ಬೋದು ವ್ಯಾಪಾರಿಗಳಿರ್ಬೋದು ಅದಸರಿರ್ಬೋದು ಟೈಲರ್ ಇರ್ಬೋದು ಬಿಡಿ ಕಾರ್ಮಿಕರಿರ್ಬೋದು ಈ ಕಲ್ಯಾಣ ಮಂಟಪದಲ್ಲಿ ಕೆಲಸ ಮಾಡ್ತಕ್ಕಂತಹ ಕಾರ್ಮಿಕರಿರ್ಬೋದು ಆಮೇಲೆ ಇರ್ಬೋದು ಕುಂಬಾರ ಇರ್ಬೋದು ಕಂಬಾರ್ ಇರ್ಬೋದು ಈ ರೀತಿಯ ಹಲವು ಇಪ್ಪತ್ತು ವಲಯಗಳಲ್ಲಿ ಕೆಲಸ ಮಾಡ್ತಕ್ಕಂತಹ ಒಂದು ಕಾರ್ಮಿಕರನ್ನು ನೋಂದಣಿ ಮಾಡಿಕೊಟ್ರೆ ನೋಂದಣಿ ಏನಂತ ದಾಖಲೆಗಳಿದೆ ಅದೇ ಆಧಾರ್ ಸಲ್ಲಿಸಿ ನೋಂದಣಿ ಮಾಡ್ಕೋಬೋದಾಗಿದೆ ಒಂದು ಸತಿ ನೋಂದಣಿ ಆದರೆ ಅವರಿಗೆ ಅಪಘಾತ ಮರಣ ಹೊಂದಿದಲ್ಲಿ ಒಂದು ಲಕ್ಷ ರೂಪಾಯಿ ಪರಿಹಾರ ಇದೆ ಮತ್ತು ಶಾಶ್ವತ ದುರ್ಬಲತೆ ಆಧಾರದ ಮೇಲೆ ಒಂದು ಲಕ್ಷವರೆಗೆ ಅವರಿಗೆ ಪರಿಹಾರ ಸಿಗುತ್ತೆ ಅದೇ ರೀತಿ ಏನಾದರೂ ಆಕ್ಸಿಡೆಂಟಲ್ಲಿ ಆಗಿ ಹಾಸ್ಪಿಟಲ್ ಏನಾದರೂ ಇದು ಆದರೆ ಅವರಿಗೆ ಐವತ್ತು ಸಾವಿರವರೆಗೆ ವೈದ್ಯಕೀಯ ವೆಚ್ಚ ಮರುಪಾವತಿ ಒಂದು ಸೌಲಭ್ಯ ಇರುತ್ತದೆ ಇದು ಅಂಬೇಡ್ಕರ್ ಸಹಾಯಸ್ಥ ಯೋಜನೆಯಡಿ ಇದು ಇತ್ತೀಚೆಗೆ ಈ ಸೌಲಭ್ಯ ಮುಂಚೆ ನೋಂದಣಿ ಮಾತ್ರ ಮಾಡ್ತಿದ್ವಿ ಸೌಲಭ್ಯಗಳಿರಲಿಲ್ಲ ಇದು ಇತ್ತೀಚೆಗೆ ಈ ಸೌಲಭ್ಯಗಳು ಜಾರಿಯಾಗಿದೆ ಅದೇ ರೀತಿ ಗಿಗ್ ಕಾರ್ಮಿಕರದ್ದು ಗಿಗ್ ಕಾರ್ಮಿಕರಂದರೆ ತಾವು ನೋಡ್ಬೋದು ಈಗ ಆನ್ಲೈನ್ ಫುಡ್ ಡೆಲಿವರಿ ಕೆಲಸ ಮಾಡೋದಿರ್ಬೋದು ಅಥವಾ ಫ್ಲಿಪ್ಕಾರ್ಟ್ ಅಮೆಝಾನ್ ಅಂತಹ ಇ ಕಾಮರ್ಸ್ ಕಂಪ್ನಿಯಲ್ಲಿ ಕೆಲಸ ಮಾಡ್ತಿರ್ಬೋದು ನಾವು ಯಾವುದೇ ಒಂದು ಆರ್ಡರ್ ಮಾಡಿದರೆ ಅವರು ಏನು ಮಾಡ್ತಾರೆ ಆ ಪಾರ್ಸಲನ್ನು ಮನೆ ಮನೆಗೆ ತಂದು ಕೊಡ್ತಾರೆ ಅಂಥವ್ರಿಗೆ ನಾವು ಗಿಗ್ ಕಾರ್ಮಿಕರು ಅಂತೀವಿ ಪ್ಲಾಟ್ಫಾರ್ಮ್ ವರ್ಕರ್ಸ್ ಅಂತ ಸಹ ನಾವು ಕರಿತೀವಿ ಅಂಥ ಕಾರ್ಮಿಕರು ಸಹಿತ ಏನು ಮಾಡ್ತಾರೆ ಯಾವ ಯಾವಾಗಲೂ ಬೈಕ್ ಮೇಲೆ ಅವರು ಸಂಚರಿಸುವುದರಿಂದ ಅಪಘಾತಕ್ಕೆ ಈಡಾಗುವಂಥ ಸಾಧ್ಯತೆಗಳು ಜಾಸ್ತಿ ಇರ್ತದೆ ಸೊ ಇಂಥ ಗಿಗ್ ಕಾರ್ಮಿಕರು ಏನಾದರೂ ಅಪಘಾತ ಮರಣ ಅಪಘಾತ ಮರಣ ಹೊಂದಿನಲ್ಲಿ ಅವರಿಗೆ ಎರಡು ವರ್ಷ ಎರಡು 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 ಲಕ್ಷ ಲೈಪ್ತೀ ಆನ್ಲೈನ್ ಮುಖಾಂತರ ಅಪ್ಲಿಕೇಶನ್ ಅರ್ಜಿ ಸಲ್ಲಿಸಬೇಕು ಅಂತ ಬಟ್ ಸರ್ ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಿದರೂ ಸಹ ಕಾರ್ಮಿಕರಿಗೆ ಕಚೇರಿಗೆ ಬರುವ ಅಗತ್ಯವಿಲ್ಲ ಆ್ಯಕ್ಚುಲಿ ಆನ್ಲೈನ್ ಮುಖಾಂತರ ಸರಿ ಮತ್ತು ಅವರು ನೀವು ಕಚೇರಿಗೆ ಬರ್ರಿ ಕಚೇರಿಗೆ ಬಂದ ನಂತರ ನೀವು ಅವ್ರಿಗೆ ಸಿಗಬೇಕು ಇವ್ರಿಗೆ ಸಿಗಬೇಕು ಅಂತ ಇಲ್ಲಿ ಜಾಸ್ತಿ ಇದೆ ಸರ್ ಇದೆ ಸರ್ ಅಂತ ಇಲ್ಲ ಈಗ ನೋಡಿ ನಮ್ಮಲ್ಲಿ ಆನ್ಲೈನ್ ಮೂಲಕ ಮೂಲಕ ಅರ್ಜಿ ಸಲ್ಲಿಸಿರ್ತಾರೆ ಕೆಲವೊಬ್ರು ಏನು ಮಾಡಿರ್ತಾರೆ ಮೂಲ ದಾಖಲೆಗಳನ್ನು ಜರಾಕ್ಷಿಂದ ಸ್ಕ್ಯಾನ್ ಮಾಡಿ ಹಾಕಿರ್ತಾರೆ ಅಂತ ಕೆಲವೊಂದು ಸಂದರ್ಭಗಳಲ್ಲಿ ನಾವು ಕಚೇರಿ ಕಳಿಸಿ ದಾಖಲೆಗಳ ಪರಿಶೀಲನೆ ಮಾಡ್ತೀವಿ ಅಥವಾ ಏನಾದರೂ ದಾಖಲೆಗಳು ಏನಾದರೂ ತಿದ್ದುಪಡಿ ಆಗಿಲ್ಲ ಬಳಸಿದ್ರೆ ಯಾಕಂದರೆ ಅಲ್ಲಿ ಕಾಪಿ ಇರೋದರಿಂದ ಮೂಲ ದಾಖಲೆಗಳು ತರಿಸಿ ಒಂದೊಂದು ಬೇರೆ ಪ್ರವೇಶ ಮಾಡ್ತೀವಿ ಆನ್ಲೈನಲ್ಲಿ ಇರೋದ್ರಿಂದ ಫಸ್ಟ್ ಇನ್ಸ್ಪೆಕ್ಟರ್ಗೆ ಲಾಗಿನ್ ಬರ್ತದೆ ಕಾರ್ಮಿಕ ನಿರೀಕ್ಷಕರಿಗೆ ಲಾಗಿನ್ ಬಂದ್ಬಿಟ್ಟು ಅವರು ಒಂದು ಪರಿಶೀಲನೆ ಮಾಡಿ ನಮಗೆ ಮಂಜೂರಾಗ್ತದೆ ತಿರಸ್ಕೃತ ಮಾಡೋಕ್ಕೆ ನಾವು ಇದನ್ನು ಯಾಕೆ ತಮ್ಮ ಹತ್ರ ಕೇಳಿದ್ದೀವಿ ಅಂದ್ರೆ ಸರ್ ತಾವೊಂದು ನಿಷ್ಠಾವಂತ ಅಧಿಕಾರಿ ನಮ್ಮ ಬೀದರ್ ಜಿಲ್ಲೆಗೆ ಬಂದಿದ್ದೀರ ಅದು ನಮ್ಮ ಬೀದರ್ ಜಿಲ್ಲೆ ಕಾರ್ಮಿಕರಿಗೆ ಒಂದು ಹೆಮ್ಮೆಯ ವಿಷಯ ಸರ್ ಯಾಕಂದರೆ ಎಷ್ಟೋ ಜನ ಫುಲ್ಲು ಅವ್ರದ್ದು ಪತ್ರಗಳು ನಿಜವಾಗ್ಲೂ ಎಲ್ಲ ಸಬ್ಮಿಟ್ ಮಾಡಿದರೂ ಸಹ ಅವರಿಗೆ ಇಲ್ಲಿ ಜಾಸ್ತಿ ಆಟಾಡ್ತಾರೆ ಸರ್ ತಮ್ಮ ಕಚೇರಿಯ ಏನು ಸಿಬ್ಬಂದಿಗಳಿದ್ದಾರೆ ಸರ್ ಅದು ಎಷ್ಟೋ ಜನ ಕಾರ್ಮಿಕರ ನಮ್ಮೊಂದಿಗೆ ಅವರ ಅವ್ರ ಜೊತೆ ಯಾವ ಥರ ಇದೆ ಆ ಥರ ನಮಗೆ ಹೆಂಚ್ಕೊಂಡಿದ್ದಾರೆ ಸರ್ ಅದು ಅದಕ್ಕೋಸ್ಕರ ನಾವು ಇದು ಒಂದು ಪ್ರಶ್ನೆ ತಮ್ಮ ಕೇಳ್ತಾ ಸರ್ ಇಲ್ಲ ಖಂಡಿತವಾಗಿಯೂ ಆ ಥರ ಸಣ್ಣ ಏನೋ ಪುಟ್ಟ ಕಾರಣಗಳಿಗೆ ಖಂಡಿತ ಕಾರ್ಮಿಕರಿಗೆ ಇದು ಮಾಡೋದಿಲ್ಲ ಏನಾದರೂ ದಾಖಲೆ ಕೊಡ್ತಾ ಇದ್ದರೆ ನಾವು ಕಚೇರಿಗೆ ಕೆಲವೊಂದು ಮೂಲ ದಾಖಲೆಗಳನ್ನು ಪರಿಶೀಲನೆ ಮಾಡ್ತೀವಿ ಅದೇ ರೀತಿ ಈಗಾಗಲೇ ನಾನು ಹೇಳಿದಾಗೆ ಇನ್ಸ್ಪೆಕ್ಟರು ಪರಿಶೀಲನೆ ವರದಿ ಮಾಡಿ ನಮಗೆ ಕಾರ್ಮಿಕ ಅಧಿಕಾರಿಗಳು ಕಳಿಸ್ತಾರೆ ಎಲ್ಲ ತಾಲೂಕುಗಳಿಂದ ನಾವು ಕೆಲವೊಂದು ಆಯುಧ ಅರ್ಜಿಗಳನ್ನು ನಾವು ಸರ್ತಿ ಪರಿಶೀಲನೆ ಮಾಡ್ತೀವಿ ಅವು ಸರಿ ಇದ್ದರೆ ಕೆಲವೊಂದು ಸರ್ತಿ ಏನೋ ಇದ್ದಿದ್ರೆ ತಿರಸ್ಕೃತನ ಮಾಡ್ತೀವಿ ಅದೇ ರೀತಿ ಈಗೇನು ಹೊಸ ಸಾಫ್ಟ್ವೇರ್ ಹೊಸ ತಂತ್ರ ಏನು ಬಂದಿದೆ ಈ ಕಂಪ್ಲೀಟ್ ಏನೇ ದಿನಾಂಕದ ಆದ್ಯತೆ ಮೇರೆಗೆ ಯಾವುದು ಫಸ್ಟ್ ಅರ್ಜಿ ಬರ್ತದೆ ಆ ಒಂದು ಪ್ರಿಯಾರಿಟಿ ಬೇಸಿಸ್ ಮೇಲೆ ನಾವು ಅರ್ಜಿಯನ್ನು ವಿಲೇವಾರಿ ಮಾಡ್ತೀವಿ ನಮ್ಮ ಲಾಗಿನ್ನಲ್ಲಿ ಎಷ್ಟು ಈಗಾಗಲೇ ಆ ಮಂಜೂರಾತಿ ಆಗಿದೆ ಅವು ಅಷ್ಟು ಸಹಿತ ನಾವು ಡಿ ಬಿ ಟಿ ಈ ಮುಂಚೆ ಪ್ರೊಸೆಸ್ ಏನಿತ್ತು ಆ ಮಂಜೂರಾತಿ ಆದ ಅರ್ಜಿಗಳನ್ನು ಪ್ರಿಂಟ್ ತೆಗೆದು ಅವನ್ನು ಪ್ರತ್ಯೇಕವಾಗಿ ಅಕೌಂಟ್ ನಂಬರ್ ಟೈಪ್ ಮಾಡಿ ಐ ಪಿ ಸಿ ಕೋಡ್ ಟೈಪ್ ಮಾಡಿ ಬ್ಯಾಂಕಿಗೆ ನೆಫ್ ಮಾಡ್ತಾಯಿದ್ವಿ ಸೊ ಇಲ್ಲಿ ಕೆಲವೊಂದು ಸರ್ತಿ ಅಕೌಂಟ್ ನಂಬರ್ ಏನೋ ತಪ್ಪಾಗಿ ಬೈ ಮಿಸ್ಟೇಕಾಗಿ ಬೇರೆ ಅಕೌಂಟ್ ನಂಬರ್ ಎಂಟ್ರಿ ಆದರೂ ಸಹಿತ ಸೊ ಅಮೌಂಟ್ ಜಮಾ ಆಗೋದು ತಪ್ತಾ ಇತ್ತು ಸೊ ಏನಾಗಿದೆ ಡಿ ಬಿ ಟಿ ಮೂಲಕ ಹೊಸ ಆಧಾರ್ ಕಾರ್ಡ್ ಯಾವುದಕ್ಕೆ ಲಿಂಕ್ ಆಗಿರುತ್ತೋ ಆಧಾರ್ ಬೇಸ್ನ ನಾವು ಡಿ ಬಿ ಟಿ ಪುಷ್ ಮಾಡ್ತೀವಿ ಸೊ ಪ್ರಸ್ತುತವಾಗಿ ನಮ್ಮದು ಯಾವುದೇ ಇಲ್ಲ ಬಾಕಿ ಇಲ್ಲ ಮಂಜೂರಾಗಿ ಎಲ್ಲ ಅರ್ಜಿಗಳನ್ನು ಸಹಿತ ನಾವು ಡಿ ಬಿ ಟಿ ಪುಷ್ ಮಾಡ್ಬೇಕು ಯಾವುದೂ ಬಾಕಿ ಬಾಕಿ ಇಲ್ಲ ಹೊಸ ಫಲಾಂಶದ ಸರ್ ಇವಾಗ ಸಾಮಾನ್ಯವಾಗಿ ಕಾರ್ಮಿಕ ಬಂದು ವೇಳೆ ಅವನು ಏನೋ ಒಂದು ಅನಾಹುತ ಆಗಿಬಿಟ್ಟು ಅವನು ಸಾವು ಸಂಭವಿಸ್ ಸಂಭವಿಸುತ್ತ ಅಂತ ತಿಳ್ಕೊಳ್ಳಿ ಸರ್ ಅಂದರೆ ಅವರಿಗೆ ಅವರ ಸತ್ತ ಏನು ಕಾರ್ಮಿಕರ ಸಾವಿರ ಸಾವಿತಾರಲ್ಲ ಸರ್ ಅವರು ಏನು ಅವ್ರಿಗೆ ಪರಿಹಾರ ಅವ್ರ ಅಪ್ಲಿಕೇಶನ್ ಹಾಕಿದ್ಮೇಲೆ ಸರ್ ಎಷ್ಟು ದಿವಸ ನಂತರ ಅವ್ರಿಗೆ ಪರಿಹಾರ ಸಿಗುತ್ತೆ ಸರ್ ಅವ್ರಿಗೆ ಎಷ್ಟು ಸಿಗುತ್ತೆ ಸರ್ ಈಗ ಏನಾದರೂ ಕಾರ್ಮಿಕ ಡೆತ್ ಆದರೆ ಓ ಅವರ ನಾಮನಿರ್ದೇಶಿತರು ಅರ್ಜಿ ಸಲ್ಲಿಸಬೇಕು ಓಕೆ ಸೊ ಅವರು ಕಡ್ಡಾಯವಾಗಿ ಕಟ್ಟಡ ಕಾರ್ಮಿಕರಾಗಿದ್ದರೆ ಅವ್ರು ನೋಂದಣಿ ಆಗಿರಬೇಕಾಗ್ತದೆ ಅರ್ಜಿದಾರರು ನಾಮ ನಾಲ್ಕು ಅರ್ಜಿದಾರ ಅರ್ಜಿದಾರಲ್ಲ ಅವರ ಸ್ಪೌಸ್ ಸೊ ಅವರು ಕಟ್ಟಡ ಕಾರ್ಮಿಕರಾಗಿರ್ಬೇಕಾಗ್ತದೆ ಅರ್ಜಿ ಸಲ್ಲಿಸಿದಲ್ಲಿ ಸಕಾಲ ಇದೆ ಟೈಮು ಕೆಲವೊಂದು ಯೋಜನೆಗೆ ನಲವತ್ತೈದು ದಿವಸ ಇದೆ ನಲವತ್ತೈದು ನಿಮಿಷದಿಂದ ಅರವತ್ತು ದಿವಸ ಇದೆ ಸೊ ಮಾನ್ಯ ಸಹಾಯಕ ಕಾರ್ಮಿಕ ಆಯುಕ್ತರು ಮಂಜೂರಾತಿ ಮಾಡ್ತಾರೆ ಇದರಲ್ಲಿ ಏನಿದೆ ದಾಖಲೆಗಳೇನಿದೆ ನಾಮ ಧರಿಸಿದ್ದಾರಾ ಅನ್ನೋದಕ್ಕೆ ಅವ್ರದ್ದು ಆಲ್ರೆಡಿ ಇರುವಂತಹ ಲೇಬರ್ ಕಾರ್ಡ್ ಇರ್ಬೋದು ಅಥವಾ ನಾವು ಕಾಮಗಾರಿ ಬಿದ್ದ ಚೀಟಿ ಅಂತ ಹೇಳ್ತೀವಿ ಅದ್ರ ಜೊತೆಗೆ ಅವರು ಡಾಕ್ಯುಮೆಂಟ್ಸ್ ಇರ್ಬೋದು ಬ್ಯಾಂಕ್ ಪಾಸ್ಬುಕ್ ಆಮೇಲೆ ಮರಣ ಪ್ರಮಾಣ ಪತ್ರ ಸಹಜ ಆಗಿದ್ರೆ ಮರಣ ಪ್ರಮಾಣ ಪತ್ರ ಅಪಘಾತ ಮರಣ ಆಗಿದ್ರೆ ಎಫ್ ಐ ಆರ್ ಕಾಪಿ ಬೇಕಾಗ್ತದೆ ಪೋಸ್ಟ್ ಮಾರ್ಟಮ್ ಸರ್ಟಿಫಿಕೇಟು ಬೇಕಾಗ್ತದೆ ಸೊ ಅವರು ಮನೆಯವ್ರಿಗೆ ಮೀಟೇಲ್ಸ್ ತಿಳ್ಕೊಳ್ಳಿಕ್ಕೆ ವಂಶ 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 ಅಂತ ಕರಿತೀವಿ ಸ ಕುಟುಂಬ ಸದಸ್ಯರವರು ಆ ಥರ ಅರ್ಜಿಗಳ ಆ ಥರ ದಾಖಲೆಗಳನ್ನು ಸಲ್ಲಿಸಿದಲ್ಲಿ ಅದು ಸಕಾಲ ಆಗ್ತದೆ ಸರ್ ಈಗ ಮತ್ತೊಂದು ಒಂದು ಹೊಸ ವಿಷಯ ಕಿಡಿ ಕಿವಿಗೆ ಬಿದ್ದಿತ್ತು ಸರ್ ತಾವೇ ಹೇಳಿದ್ರಿ ಪತ್ರಿಕಾ ಏನು ಬೆಳಗ್ಗೆ ಏನು ಹುಡುಗರಾಗಲಿ ಮನುಷ್ಯರು ಏನು ಬಿದ್ದಾರೋ ಮನೆ ಮನೆಗೆ ಹೋಗ್ಬಿಟ್ಟು ಪತ್ರಿಕಾ ಏನು ಹಾಕ್ತಾರೆ ಸರ್ ಅವ್ರಿಗೆ ಅವರಿಗೆ ಯಾವ ಥರ ಇಲ್ಲಿ ಸಿಗ್ತದೆ ಸರ್ ಅವ್ರಿಗೆ ಬೆನಿಫಿಟ್ ಸೌಲಭ್ಯ ಯಾವ ಥರ ಇದೆ ಅದು ಮತ್ತು ಹೇಗೆ ಮಾಡಬೇಕು ಸರ್ ಅವ್ರು ಆ ಸೌಲಭ್ಯ ಪಡ್ಕೊಳ್ಬೇಕಾದ್ರೆ ಅವ್ರು ಏನು ಮಾಡಬೇಕು ಈಗ ದಿನಪತ್ರಿಕೆ ವಿತರಕದೇನಿದೆ ಈಗಾಗಲೇ ಮುಂಚೆ ಈ ಶ್ರಮದಲ್ಲಿ ನೋಂದಣಿ ಆಗಿದ್ದರೆ ಪತ್ರಿಕಾ ಅಂತೇಳಿ ಅಂಥವ್ರನ್ನ ಆಟೋಮೆಟಿಕ್ಕಾಗಿ ನಾವು ದಿನಪತ್ರಿಕೆ ತರಕ ನಮ್ಮ ಒಂದು ವೆಬ್ಸೈಟಲ್ಲಿ ನಾವು ನೋಂದಣಿ ಮಾಡಲಿಕ್ಕೆ ಅವಕಾಶ ಇದೆ ಅದರ ಜೊತೆಗೆ ದಿನಪತ್ರಿಕೆ ತರಕಂಥ ಕೆಲಸ ಮಾಡಿದರೆ ಒಂದು ಒಂದು ದಾಖಲೆ ಇದ್ರೆ ನಾವು ಇದರಲ್ಲಿ ಹೊಸ ಸಾಫ್ಟ್ವೇರ್ ನೋಂದಣಿ ಮಾಡೋಕ್ಕೆ ಅವಕಾಶ ಇದೆ ಅವರು ಓನ್ಲಿ ಕಾರ್ಡ್ ಇಟ್ಕೊಂಡ್ರೆ ಇನ್ನೂ ಅವಶ್ಯಕತೆ ಇಲ್ಲ ಕೇವಲ ಕಾರ್ಡ್ ಅವರ ಹತ್ರ ಇದ್ದರೆ ಆಕ್ಸಿಡೆಂಟ್ ಇರ್ತಾರೆ ಎರಡು ಲಕ್ಷ ರೂಪಾಯಿ ಇರ್ತದೆ ಅದು ವೈದ್ಯಕೀಯ ಮರುಪಾವತಿ ವೆಚ್ಚ ಒಂದು ಲಕ್ಷ ರೂಪಾಯಿವಾಗಿ ಅವ್ರಿಗೆ ಪರಿಹಾರ ಸಿಗ್ತದೆ ದಿನಪತ್ರಿಕೆ ವಿತರಕರಿಗೆ ವಿಶೇಷವಾಗಿ ಏನು ಕಾರ್ಯಕ್ರಮ ಕೆಲಸ ಮಾಡ್ತಾರೆ ಅಂಥವ್ರಿಗೆ ಈ ಒಂದು ಸೌಲಭ್ಯ ಸಿಗ್ತದೆ ಒಂದು ವಿಶೇಷ ಏನು ಎಲ್ಲರ ಗಮನಕ್ಕೆ ಏನಂದರೆ ಈ ವೈದ್ಯಕೀಯ ವೆಚ್ಚ ಮರುಪಾವತಿಗೆ ಸಂಬಂಧಿಸಿದಂತೆ ಒಂದು ಗೌರ್ಮೆಂಟ್ ಬಿ ಪಿ ಆರ್ ಇಂದ ಹಾಸ್ಪಿಟಲ್ ಲಿಸ್ಟ್ ಮಾಡಿರುತ್ತೆ ಅಂದರೆ ಆಸ್ಪತ್ರೆ ಪಟ್ಟಿ ಇರುತ್ತೆ ಸೊ ಆ ಆಸ್ಪತ್ರೆಯಲ್ಲಿ ಪಟ್ಟಿ ಇರುವಂತಹ ಹಾಸ್ಪಿಟಲಲ್ಲೇ ಚಿಕಿತ್ಸೆ ಪಡೆದುಕೊಂಡ್ರೆ ಕಾರ್ಮಿಕರು ನಮಗೆ ಅದರ ಸೌಲಭ್ಯ ಕೊಡಲಿಕ್ಕೆ ಅವಕಾಶ ಆಗ್ತದೆ ಸೊ ಕರ್ನಾಟಕದಲ್ಲಿ ಎಲ್ಲೇ ಎಲ್ಲಿ ಆ ಪಟ್ಟಿಯಲ್ಲಿರುವಂತಹ ಹಾಸ್ಪಿಟಲನ್ನು ಅಲ್ಲಿ ಚಿಕಿತ್ಸೆ ತಗೊಂಡು ಮಾತ್ರ ಅವಕಾಶ ಇದೆ ಈಗ ಯಾವುದೋ ಆಸ್ಪಿಟಲಲ್ಲಿ ಚಿಕಿತ್ಸೆ ಮಾಡಿಕೊಂಡು ನಮಗೆ ವೆಚ್ಚವನ್ನು ಮರುಪಾವತಿ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ ಸೊ ಇದು ಒಂದು ಭಾಳಷ್ಟು ಕಾರ್ಮಿಕರಿಗೆ ಇದು ಗೊಂದಲ ಇದೆ ಸೊ ನಾವು ಹಾಸ್ಪಿಟಲ್ ಇರೋದನ್ನು ಅಲ್ಲಿ ನೋಟಿಸ್ ಕೊಡಿಗೆ ಹಂಚ್ ಸರ್ ಇಲ್ಲಿವರೆಗೆ ಏನು ಕಾರ್ಮಿಕ ಇಲಾಖೆಯಲ್ಲಿ ಏನು ಕಚೇರಿಯಲ್ಲಿ ತುಂಬಾ ಒಂದು ಭ್ರಷ್ಟಾಚಾರ ಆಗಿದೆ ಸರ್ ಇವಾಗ ತಾವೊಂದು ಒಂದು ನಿಷ್ಠಾವಂತ ಅಧಿಕಾರಿ ಅಂತ ನಮ್ಮ ಬೀದರ್ ಜನತೆಗೆ ಗೊತ್ತಾಗ್ತಿದೆ ಸರ್ ಈ ಮುಂಬರುವ ದಿನಗಳಲ್ಲಿ ಬೀದರ್ ಜನತೆ ಕಾರ್ಮಿಕರಲ್ಲಿ ಯಾವ ಥರ ತಾವು ಒಂದು ಕೆಲಸ ಮಾಡ್ತೀರಾ ಸರ್ ಈಗ ಮಧ್ಯಾಹ್ನ ಹೇಳ್ಬೇಕಂದ್ರೆ ನಮ್ಮಲ್ಲಿ ಈ ಎಲ್ಲ ಸೌಲಭ್ಯಗಳು ಕಂಪ್ಲೀಟ್ಲಿ ಆಗಬೇಕು ಸೊ ಕಾರ್ಮಿಕರು ಪದೇ ಪದೇ ಕಚೇರಿಗೆ ತಗೊಂಡು ಬರಬಾರ್ದು ಆಮೇಲೆ ಮಧ್ಯವರ್ತಿಗಳು ಸಹಿತ ಬರಬಾರ್ದು ಅನ್ನೋ ದೃಷ್ಟಿಯಿಂದ ಆ ಓ ಟಿ ಪಿ ಮೂಲಕ ಅರ್ಜಿ ಸಲ್ಲಿಸ್ಕೊಳ್ಬೇಕು ಸೊ ಅವ್ರು ಒ ಟಿ ಪಿ ಮೂಲಕ ಅರ್ಜಿ ಸಲ್ಲಿಸಿದರೆ ಅವ್ರು ಮಾತ್ರ ಗೊತ್ತಿರ್ತದೆ ಸೊ ನಾವು ವೆರಿಫಿಕೇಷನ್ ಮಾಡಿ ಅನಾರಲ್ಲೇ ಮಂಜೂರಾತಿ ಮಾಡ್ತೀವಿ ಮಂಜೂರಾತಿ ಮಾಡಿ ಡಿ ಬಿ ಡಿ ಮೂಲಕನೇ ಅವರಿಗೆ ಅಮೌಂಟನ್ನು ಪೇಮೆಂಟ್ ಮಾಡ್ತೀವಿ ಸೊ ಕಾರ್ಮಿಕರು ಈಗ ನಮ್ಮಲ್ಲಿ ಕನ್ಸ್ಟ್ರಕ್ಷನ್ ಕಾರ್ಮಿಕರಂತ ಸುಮಾರು ಎರಡು ಲಕ್ಷ ಐವತ್ತು ಸಾವಿರ ಅಷ್ಟು ಕಟ್ಟಡ ಕಾರ್ಮಿಕರು ನೋಂದಣಿ ಆಗಿದ್ದಾರೆ ಸೊ ಸಾಕಷ್ಟು ಅನಾರ ಕಾರ್ಮಿಕರು ಈ ಹಿಂದೆ ನೋಂದಣಿ ಆಗಿದ್ದಾರೆ ಸೊ ಅಂಥ ಕಾರ್ಮಿಕರಾಗೆಲ್ಲ ಅರ್ಜಿ ಸಲ್ಲಿಸ್ತೇವೆ ಏನಾದ್ರೂ ಕ್ಲೇಮ್ ಅರ್ಜಿ ಅವುಗಳನ್ನು ಸರಪರಿಸುವ ಕಾರ್ಮಿಕ ನಿರೀಕ್ಷಕರ ಹಂತದಲ್ಲಿ ಮಾಡ್ತಾ ಇದ್ದಾರೆ ಅದರ ಜೊತೆಗೆ ಕಾರ್ಮಿಕ ಅಧಿಕಾರಿಗಳಿಗೆ ನಾವು ಒಂದು ಸುತ್ತಲಿನ ಪ್ರಕಾರ ಒಂದು ಐದು ಪರ್ಸೆಂಟ್ ವೆರಿಫಿಕೇಷನ್ ಮಾಡಿ ಮಾಡಬೇಕಂತಿದೆ ಬಟ್ ನಾವು ಒಂದು ಮೂವತ್ತು ಪರ್ಸೆಂಟ್ ಹತ್ತಿರ ಒಂದು ಇಪ್ಪತ್ತೈದರಿಂದ ಮೂವತ್ತು ಪರ್ಸೆಂಟ್ ಅರ್ಜಿಗಳನ್ನ ಸುತ್ತ ನಾನೇ ಸಹಿತ ಕಾರ್ಮಿಕ ಅಧಿಕಾರಿಯಾಗಿ ಬೇರೆ ಬೇರೆ ತಾಲೂಕುಗಳಿಗೆ ಹೋಗಿ ಸರಪರ್ಶಿಗೆ ಮಾಡ್ತಾಯಿದ್ದೇವೆ ಅದ್ರ ಜೊತೆಗೆ ಯಾವುದೇ ಐ ಸಿ ಆಕ್ಟಿವಿಟೀಸ್ ಮಾಡ್ತಾಯಿದ್ದರು ಸೊ ಒಂದು ಅವೇರ್ನೆಸ್ ಬರಲಿ ಜಾಗೃತಿ ಬರಲಿ ಅಂತ ಈ ಈಗ ಓದು ಹೋದ ತಿಂಗಳು ಜಿಲ್ಲಾ ಮಟ್ಟದಲ್ಲಿ ಒಂದು ಕಾರ್ಯಕ್ರಮ ಮಾಡಿದ್ವಿ ನಮ್ಮ ಮಾನ್ಯ ಸಹಾಯಕ ನಮ್ಮ ಮಾನ್ಯ ಉಪಕಾರ್ಮಿಕ ಆಯುಕ್ತರು ಕಲಬುರಗಿ ಪ್ರಾದೇಶಿಕ ಹಾಗೂ ಸಂಪನ್ಮೂಲ ವ್ಯಕ್ತಿಯಾಗಿ ಬಂದಿದ್ದು ಅದೇ ರೀತಿ ಗೌರವ ನ್ಯಾಯಾಧೀಶರಾದಂಥ ಅಂದರೆ ಕಾನೂನು ಸೇವೆಗಳ ಪ್ರಾಧಿಕಾರ ಜಯ ಸಹಿತ ಸಂಪನ್ಮೂಲ ಾಗಿ ಬಂದಿದ್ರು ಸೊ ಈ ಎಂಥ ಒಂದು ಜಾಗೃತಿ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀವಿ ಇಡೀ ಒಂದು ದಿವಸ ಮಾಡಿದೀವಿ ಮಾಡಿದ್ದೀವಿ ಅಲ್ಲಿ ಅದೇ ರೀತಿ ತಾಲೂಕಲ್ಲಿ ಸಹಿತ ಅಶೋಕ್ ಕಲ್ಯಾಣ ಇರ್ಬೋದು ಮುನಾಬಾದ್ ಇರ್ಬೋದು ಬಾಲಕಿಯಲ್ಲಿ ಇರ್ಬೋದು ಔರಾದ್ರು ಇರ್ಬೋದು ಸಹಿತ ತಾಲೂಕು ಕಾನೂನು ಸೇವಾ ಸಮಿತಿಯ ಏನು ಸದಸ್ಯರಾಗಿರ್ತಾರೆ ಮಾನ್ಯ ಜಟ್ಟಿ ಸಾಹೇಬ್ ಅವ್ರನ್ನ ಒಂದು ಅತಿಥಿಯಾಗಿ